ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಗಿರೀಶ್ ನಾಡಗೌಡರಿಗೆ ಹಾಗೂ ಎಲ್ಲ ಮಹನೀಯರಿಗೂ ಕೂಡ ವಂದನೆಗಳು. ವಿಶೇಷವಾಗಿ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯಂತೆ ಅಜ್ಞಾನದಿಂದ ಸುಜ್ಞಾನದೆಡೆ ಒಯ್ಯುವಂತಹ ಜ್ಯೋತಿ ಬೆಳಗಿಸುವಂತಹ ಕಾರ್ಯಕ್ರಮ ನಡೀತಾ ಇದೆ. ಈಗ ಜ್ಯೋತಿ ಬೆಳಗಿಸುವಂತಹ ಕಾರ್ಯಕ್ರಮದಲ್ಲಿ ಶ್ರೀ ಸಂಜಯ್ ಎಸ್ ಸರ್ವನಾಚಾರ್ಯ ಅವರು ಹಾಗೂ ಕುಮಾರ್ ಕಕ್ರೆಡ್ಡಿ ಅವರು ಮತ್ತು ದಾಸರೆಡ್ಡಿ ಅವರು ಮತ್ತು ಬಸಪ್ಪ ಮುಗಳಳ್ಳಿ ಅವರು, ವೇದಿಕೆ ಮೇಲೆ ಇರುವಂತಹ ಎಲ್ಲ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮದ ಭಾಗಿಗಳಾಗಿ ಜ್ಯೋತಿ ಬೆಳಗಿಸುವಂತಹ ಕಾರ್ಯಕ್ರಮ ವಿಶೇಷವಾಗಿ ಮಿಂಚಿನ ಸಂಚಲನವನ್ನ ಮಾಡತಕ್ಕಂಥದ್ದು. ಮಿಂಚಿನ ಸಂಚಲನವನ್ನ ಬೀದರ್ ಪೂಜಾ ಪೊಲೀಸ್ ಇಲಾಖೆಯವರು ಹಾಗೂ ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಮಹನೀಯರು ಕೂಡ ಪಾಂಡು ಸಜ್ಜನ್ ಅವರು, ಜೊತೆಗೆ ಅಶೋಕ್ ಕಕ್ರೆಡ್ಡಿ ಅವರು, ಹನುಮಂತಣ್ಣ ತುಮ್ಮರಮಟ್ಟೆ ಅವರು ಮಿಂಚಿನ ಸಂಚಲನವನ್ನು ಮಾಡಬೇಕು ಅಂತ ವಿನಂತಿ.
ಹೊಸ ಬೆಳಕು ನೋಡುತ್ತಿದೆ, ಬಂಗಾರದ ರಥದೆರೆಯ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತಮುತ್ತ ಚೆಲ್ಲಿದ.
ವಿಶೇಷವಾಗಿ ಇನ್ನೊಂದು ಉದ್ಘಾಟನೆ ನಡೀತಾ ಇದೆ. ಬಲೂನ್ ಉದ್ಘಾಟನೆಯನ್ನ ಮಾಡಲಿಕ್ಕೆ ಆಗಮಿಸಿರತಕ್ಕಂತ ಶ್ರೀ ಸಚ್ಚಪ್ಪ ಬಿ ದಾಸರೆಡ್ಡಿ ಅವರು ಹಾಗೂ ಮಂಜುನಾಥ್ ಎಂ ಬರಡ್ಡಿ ಅವರು ಮತ್ತು ವೇದಿಕೆ ಮೇಲೆ ಇರುವಂತಹ ಎಲ್ಲ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಸದಾಶಿವ ಬರಡ್ಡಿ ಅವರು, ಹನುಮಂತಣ್ಣ ತುಮ್ಮರಮಟ್ಟೆ ಅವರು, ಅಶೋಕ ಕಕ್ರೆಡ್ಡಿ ಅವರು, ರಾಜು ಕಕ್ರೆಡ್ಡಿ ಅವರು.
ಬಳ್ಳಿಯಲ್ಲಿ ಬೊಗ್ಗು ಹೊಂಗಿ ನಗುತ್ತಲಿದೆ, ಮೆಲ್ಲನೆ ಗಾಳಿ ಮರಿಬಳ ಹಿಡಿದು ಅಲ್ಲಿ ಇಲ್ಲಿ ಹೋದ ಕಂಬ ಹರಡುತ್ತಲಿದೆ.
ಅತಿಥಿ ದೇವೋಭವ ಅನ್ನುವಂತಹ ಒಂದು ಸಂಸ್ಕೃತಿಯಡಿಯಲ್ಲಿ ಬಂದಂತ ಅತಿಥಿ ಅಭ್ಯಾಗತರನ್ನ ಸ್ವಾಗತಿಸಿ ಮತ್ತು ಸತ್ಕರಿಸುವುದು ನಮ್ಮ ಸಂಪ್ರದಾಯ, ಪರಂಪರೆ. ಆ ಪರಂಪರೆ ಮತ್ತು ಸಂಸ್ಕೃತಿಯಂತೆ ಬಂದಂತ ಅತಿಥಿ ಅಭ್ಯಾಗತರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಮಾಲಾರ್ಪಣೆಯನ್ನ ಯುವ ಮಿತ್ರರಾಗಿರ್ತಕ್ಕಂಥ ಮಂಜುನಾಥ್ ಬರಡ್ಡಿ ಅವರು ನಡೆಸಿಕೊಡ್ತಾ ಇದ್ದಾರೆ.
ಹಲೋ ಹಲೋ ಮೊದಲಿಗೆ ಶ್ರೀ ಮಹಾಂತೇಶ್ವರ ಹಾಗೂ ವೀರಭದ್ರೇಶ್ವರ ಪಾದಕ್ಕೆ ನಮಿಸುತ್ತಾ ಈಗ ಮಾಲಾರ್ಪಣೆಯ ಕಾರ್ಯಕ್ರಮ. ಮೊದಲಿಗೆ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ಪರಮ ಪೂಜ್ಯ ಮಳೆಯಪ್ಪಯ್ಯ ಮಹಾಸ್ವಾಮಿಗಳು, ಸುಕ್ಷೇತ್ರ ಮಳೆಯಪ್ಪಯ್ಯ ಮಠ ಗದನಕೆರೆ ಇವರಿಗೆ ಸದಾಶಿವ ಅಮ್ಮಕ್ಕನವರು ಇವರಿಂದ ಮಾಲಾರ್ಪಣೆ.
ಅಯ್ಯ ಹಾಡುವೆನಯ್ಯ.
ಅದೇ ರೀತಿ ಗೌರವ ಅಧ್ಯಕ್ಷರಾದಂಥ ಬಸಪ್ಪ ಮುಗೋಳಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೂಲಗೇರಿ ಇವರಿಗೆ ಸುರೇಶ್ ಎಂ ಎ ಅವರು ಇವರಿಂದ ಮಾಲಾರ್ಪಣೆ.
ಬಸವೇಶ ಬಸವೇಶ ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು ಶರಣಾರ್ಥಿ ಶರಣ ಶರಣಾರ್ಥಿ.
ಅದೇ ರೀತಿ ಅಧ್ಯಕ್ಷ ಸ್ಥಾನ ವಹಿಸಿದಂತ ಶ್ರೀ ಪ್ರವೀಣ್ ಕಗ್ರಡ್ಡಿ, ಅಧ್ಯಕ್ಷರು ಪಿ ಕೆ ಪಿ ಎಸ್ ಹುಲಗೇರಿ ಇವರಿಗೆ ಯುವರಾಜ್ ಅಮಾತನ ಇವರಿಂದ ಮಾಲಾರ್ಪಣೆ.
ದೈವ ಧರ್ಮ ಮೂಲವಂತ ಸರ್ಕಾರ, ಲಿಂಗವಂತ ಧರ್ಮದ ಹರಿಕಾರ ದೈವ.
ಅದೇ ರೀತಿ ಉದ್ಘಾಟಕರಾದಂತ ಶ್ರೀ ಗಿರೀಶ್ ನಾಡಗೌಡ್, ಕಾಂಗ್ರೆಸ್ ಮುಖಂಡರು ಕೆಂಕಮಟ್ಟಿ ಇವರಿಗೆ ರಾಜು ಪತ್ತಾರ್ ಇವರಿಂದ ಮಾಲಾರ್ಪಣೆ.
ಸಕಲ ಜೀವಾತ್ಮನಿಗೆ ಲೇಸನ ಬಯಸಿ, ಸಕಲ ಜೀವಾತ್ಮನಿಗೆ ಲೇಸನ ಬಯಸಿ, ಕಲ್ಯಾಣ ರಾಜರು ಪ್ರೇಮಿಸಿ.
ಅದೇ ರೀತಿ ಜ್ಯೋತಿ ಬೆಳಗಿಸುವ ಬೆಳೆಸಲು ಶ್ರೀ ಸಂಗಯ್ಯ ಎಸ್ ಸಂಗನಾಚಾರ್ಯ ಪ್ರಯತ್ನದಲ್ಲಿ ಅರಸಕೊಪ್ಪ ಅವರಿಗೆ ಬಸು ವಡ್ಡರ್ ಇವರಿಂದ ಮಾಲಾರ್ಪಣೆ.
ನನ್ನ ಬಾಳಿನ ದೇವರು ಗುರುಪುಟ್ಟ ರಾಜರು, ಇವರ ನನ್ನ ಹೃದಯ ಗದ್ದುಗೆ ಪೂಜೆ.
ಅದೇ ರೀತಿ ಶ್ರೀ ಕುಮಾರ್ ಕಂಗರಡ್ಡಿ, ಕಾಂಗ್ರೆಸ್ ಮುಖಂಡರು ಹುಲಗೇರಿ ಇವರಿಗೆ ಮುತ್ತು ಇವರಿಂದ ಮಾಲಾರ್ಪಣೆ.
ಕಲ್ಲೇ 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 ನನ್ನ ಬಾಳಿನ ದೇವರು
ಅದೇ ರೀತಿ ಮುಂದಿನ ಸಂಚಿಕೆ ಅಲಂಕರಿಸಿದಂತ ಶ್ರೀ ಅಶೋಕ್ ಕೊಪ್ಪಲ್, ಅಧ್ಯಕ್ಷರು ಭಾರತ್ ಕಾಂಗ್ರೆಸ್ ಕಲಾದಗಿ ಇವರಿಗೆ ತಿಪ್ಪಣ್ಣ ಬಡಗೇರಿ ಇವರಿಂದ ಮಾಲಾರ್ಪಣೆ.
ಗುರು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮದೇ ಮಾಯಯ್ಯ.
ಅದೇ ರೀತಿ ಶ್ರೀಧರ್ ಪೂಜಾರ್ ಪೊಲೀಸ್ ಇಲಾಖೆ ಇವರಿಗೆ ಸಂಘದಿಂದ ಮಾಲಾರ್ಪಣೆ.
ವೀರ ಧೀರರಾಡಿದ
ಅದೇ ರೀತಿ ಶ್ರೀ ಲಚ್ಚಪ್ಪ ದಾಸಹಳ್ಳಿ ಇವರಿಗೆ ರವಿ ಪೂಜಾರಿ ಇವರಿಂದ ಮಾಲಾರ್ಪಣೆ.
ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು.
ಅದೇ ರೀತಿ ಸದಾಶಿವ ಬರಡಿ ಇವರಿಗೆ ಮಂಜು ಸಂಘ ಇವರಿಂದ ಮಾಲಾರ್ಪಣೆ.
ಎಲ್ಲ ಸೌಂದರ್ಯ ನಾಡು ನಮ್ಮ ಕರುನಾಡ ಬೀಡು. ಎಲ್ಲ ಸೌಂದರ್ಯ ನಾಡು ನಮ್ಮ ಕರುನಾಡ ಬೀಡು. ಚಿನ್ನದ ನಾಡಿದು, ಚಿನ್ನದ ಬೀಡಿದು, ಕಲೆಗಳ ತವರಿದು, ಹಾಡಿನ ನಾಡಿದು. ಎಲ್ಲ ಸೌಂದರ್ಯ ನಾಡು ನಮ್ಮ ಕರುನಾಡ ಬೀಡು.
ಅದೇ ರೀತಿ ಅಶೋಕ್ ಕಗ್ಗಡಿ ಅವರಿಗೆ ಪರಶು ಎಲ್ಲಿಯಾರ್ ಇವರಿಂದ ಮಾಲಾರ್ಪಣೆ.
ಹರಿಯುವ ನೀರು, ಹಸಿರಿನ ಪೈರು, ಎಲ್ಲವೇ ಆ ತಾಯಿ ನುಡಿಯೇ. ಹೂಗಳ ಕಂಪು, ಚೆಲುವಿನ ಇಂಪು, ಎಲ್ಲೋ ಆ ತಾಯಿ ಸಿರಿಯೇ. ಹರಿಯುವ ನೀರು
ಅದೇ ಅದೇ ರೀತಿ ಹನುಮಂತ್ ಕುಮಾರ್ ಇವರಿಗೆ ಸಂಕೇತ್ ಇವರಿಂದ ಮಾಲಾರ್ಪಣೆ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ.
ಹನುಮಂತ್ ಕುಮಾರ್ ಅದೇ ರೀತಿ ಗುಡ್ಡಪ್ಪ ಮಾತನಾಡ್ ಬಿಜೆಪಿ ಉಪಾಧ್ಯಕ್ಷರಿಗೆ ಬಸು ಮಂಜು ಬಸರಿ ಇವರಿಂದ ಮಾಲಾರ್ಪಣೆ, ಗುಡ್ಡಪ್ಪ ಮಾತನಾಡ್ ಅವರಿಗೆ.
ದುರ್ಮೆಗೆ ಹರಿಯುವ ಜಲಧಾರೆಯಲ್ಲೂ ತುಂಬಿಯ ಹಾಡಿನ ಝೇಂಕಾರವಲ್ಲೂ, ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ, ಗಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ ತುಂಬಿದೆ ಒಲವಿನ.
ಅದೇ ರೀತಿ ಪಾಂಡವ್ ಸಜ್ಜನ್ ಇವರಿಗೆ ತಿಮ್ಮಣ್ಣ ಕೋಲಿ ಅವರಿಂದ ಮಾಲಾರ್ಪಣೆ.
ಜೇನಿನ ಹೊಳೆಯು, ಹಾಲಿನ ಮಳೆಯು, ಸುದೆಯು ಕನ್ನಡ ಸವಿನುಡಿಯು, ವಾಣಿಯ ವೀಣೆಯ ಸ್ವರಮಾ.
ಅದೇ ರೀತಿ ರಾಜು ಕಗಡಿ ಯುವ ನ್ಯಾಯಾಧಿಪತಿಯವರಿಗೆ ಈರಣ್ಣ ಹಿರೇಮಠ ಇವರಿಂದ ಮಾಲಾರ್ಪಣೆ.
ಕವಿನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿನುಡಿ ತಲ್ಲಣೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳುವ ಹಾಗೆ.
ಅದೇ ರೀತಿ ಹನುಮಂತ್ ಕಡಿಯೂರು ಪಿಕೆಪಿ ಸದಸ್ಯರಿಗೆ ವಿವೇಕ್ ಬರಡಿ ಅವರಿಂದ ಮಾಲಾರ್ಪಣೆ.
ಮಕ್ಕಳು ನುಡಿದರೆ ಅಕ್ಕರೆಯಂತೆ, ಅಕ್ಕರೆ ನುಡಿದರೆ ಮುತ್ತುಗಳಂತೆ. ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ.
ಅದೇ ರೀತಿ ಪಾಂಡು ಮಾದರ್ ಪಿಕೆಪಿ ಸದಸ್ಯರಿಗೆ ಬಸು ಸಜ್ಜನ್ ಇವರಿಂದ ಮಾಲಾರ್ಪಣೆ.
ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ಅದೇ ರೀತಿ ಶ್ರೀನಿವಾಸ್ ತಾತಪ್ಪನವ್ರ ಇವರಿಗೆ ಸಾಗರ್ ಬರಡಿ ಅವರಿಂದ ಮಾಲಾರ್ಪಣೆ.
ಸಂಗನ ಶರಣರ ಅಂಗೈಗಳು ತಿರುವಲ್, ಸಂಗನ ಶರಣರ ಅಂಗೈಗಳು ತಿರುವಲ್, ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ಅದೇ ರೀತಿ ಅರವಿಂದ್ ಜೋಶಿ ಅವರಿಗೆ ಹನುಮಂತ ಇವರಿಂದ ಮಾಲಾರ್ಪಣೆ.
ಕೇಳಿಸದ ಕಲ್ಲು ಕಲ್ಲಿಡಲು ಕಲ್ಲಡನುಡಿ ಕಲ್ಲಡನುಡಿ, ಕಾಣಿಸದ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ.
ಅದೇ ರೀತಿ ಈ ನಮ್ಮ ಕ್ಯಾಶು ಮಾಸ್ಟರ್ ಆದಂತ ಅವ್ರ ಮಾಲಾರ್ಪಣೆ ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ. ಅದೇ ರೀತಿ ಈ ನಾಟಕ ಸಂಘದ ಮಾಲಕರಾದಂತ ವಿಠಲ್ ಚಿಕ್ಕಲ್ಗುಂಡಿ ಅವರು ಕೂಡ ವೇದಿಕೆ ಬರಬೇಕಾಗಿ ವಿನಂತಿ. ಈ ಸಂಘದ ಮಾಲೀಕರಾದಂತ ಶ್ರೀ ವಿಠಲ್ ಚಿಕ್ಕಲ್ಗುಂಡಿ ಅವರಿಗೆ, ನಿರೂಪಕರಾದಂತ ಶ್ರೀ ಕೃಷ್ಣ ರೋಜೋಶಿ ಶಿಕ್ಷಕರಿಗೆ ಅವರಿಗೆ ಹನುಮಂತ ದಾವ ಇವರಿಂದ ಮಾಲಾರ್ಪಣೆ.
ತಾಯೊಡಲೇ ನಿನಗೆ ಶರಣು, ಕಾವೇರಮ್ಮ ಕಾಪಾಡಮ್ಮ.
ಹಲೋ, ನಿರೂಪಕರಾದಂತ ಶ್ರೀ ಕೃಷ್ಣ ಜೋಶಿ ಅವರಿಗೆ ಸದಾಶಿವ ಅಮ್ಮತನವರಿಂದ ಮಾಲಾರ್ಪಣೆ.
ಮುಗಿಲಾಗುವೆ ಮಳೆಯಾಗುವೆ, ಹರಿಯಾಗಿ ಹೊಳೆಯಾಗಿ ಹರಿದಾಗುವೆ, ನಿನ್ನ ನಡೆದಾಡುವೆ.
ಅದೇ ರೀತಿ ಹಲೋ, ಅದೇ ರೀತಿ ಇನ್ನೋರ್ವಂತ ಶ್ರೀ ಸದಾಶಿವ ಅಮ್ಮತನವರಿಗೆ ವೀರಯ್ಯ ಹಿರೇಮಠ ಇವರಿಂದ ಮಾಲಾರ್ಪಣೆ.
ಉಸಿರಾಗುವೆ ಹಸಿರಾಗುವೆ, ಧರಣಿಗೆ ತಂಪಾಗಿ ತರಲಾಗುವೆ, ಅಲ್ಲಿ ಅಲೆಯಾಗುವೆ.
ಎಲ್ಲವ ತೊಡೆಪಾಪವ ಕೈಯದೆ ಹೋದಯ್ಯೋ.
ಇಲ್ಲಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತದೆ. ಇನ್ನು ಮುಂದಿನ ಕಾರ್ಯಕ್ರಮ ಕೃಷ್ಣ ಸರ್ ಅವರು ನಡೆಸಿಕೊಡಬೇಕಾಗಿ ವಿನಂತಿ.
ಹಲೋ, ಈ ಪುಷ್ಪಾರ್ಪಣೆ ನಡೆಸಿದಂತ ಮಂಜುನಾಥ್ ಬರದಿ ಅವರಿಗೆ ಕೃಷ್ಣ ಜೋಶಿ ಅವರಿಂದ ಪುಷ್ಪಾರ್ಪಣೆ.
ಕನ್ನಡದಲ್ಲಿ ಮೇಯುವೆ ನಾನೀಗ, ಬೇಯುವೆ ನಾನೀಗ, ಗಂಧದ ತೊಟ್ಟಿಲಲ್ಲಿ ಹಾಡುವೆ ನಾನೀಗ.
ಇದೀಗ ಪುಷ್ಪಾರ್ಪಣೆ ಕಾರ್ಯಕ್ರಮ ನೆರವೇರಿಸಿದಂತ ಮಂಜುನಾಥ್ ಬಿ ಬರದಿ ಅವರಿಗೆ ಧನ್ಯವಾದಗಳು. ಈ ಮುಂದಿನ ಕಾರ್ಯಕ್ರಮವನ್ನ ನನ್ನ ಆತ್ಮೀಯರಾದಂತಹ ಕೃಷ್ಣ ಜೋಶಿ ಅವರು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪ್ರವೀಣ್ ಕಕ್ರೆಡ್ಡಿ ಅವರಿಗೆ ಮಂಜುನಾಥ್ ಕತ್ತಿ ಅವರಿಂದ ಮಾಲಾರ್ಪಣೆ ಮಾಲಾರ್ಪಣೆ ಮಂಜುನಾಥ್ ಕತ್ತಿ ಅವರಿಂದ. ಅನ್ನ ಪರಬ್ರಹ್ಮ ಅಂತ ಕರಿತೀವಿ ನಾವು. ಅಂದ್ರೆ ಮನುಷ್ಯನಿಗೆ ಜೈವಿಕ ಅವಶ್ಯಕತೆಗಳಲ್ಲಿ ಆಹಾರ ಬಹಳಷ್ಟು ಮುಖ್ಯವಾದದ್ದು. ಹಾಗಾಗಿ ನಮ್ಮೂರಿನ ಒಂದು ಊಕಳಿ ನಿಮಿತ್ತವಾಗಿ ಮತ್ತು ವೀರಭದ್ರೇಶ್ವರ ಅಗ್ನಿ ನಿಮಿತ್ತವಾಗಿ ನಡೀತಕ್ಕಂಥ ಏನು ಕಾರ್ತಿಕೋತ್ಸವ ಇದೆ, ಸುಮಾರು ಒಂದು ಐದಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಏನು ಅಂತಂದ್ರೆ ಅನ್ನ ಪ್ರಸಾದ ವಿತರಣೆ ಮಾಡ್ತಕ್ಕಂಥದ್ದು ಅಥವಾ ಅನ್ನ ಪ್ರಸಾದವನ್ನ ಉಣಬಡಿಸುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ ನಮ್ಮೂರಲ್ಲಿ. ಬಹಳ ವಿಶೇಷವಾಗಿ ಶನಿವಾರ ಮತ್ತು ಸೋಮವಾರ ದಿವಸ ನಮ್ಮ ಮಾರುತೇಶ್ವರ ದೇವಸ್ಥಾನ ಮತ್ತು ವೀರಭದ್ರೇಶ್ವರ ದೇವಸ್ಥಾನವನ್ನು ನೋಡಿದಾಗ ಏನು ಅಂದ್ರೆ ಮದವನ ಗಿತ್ತಿಯಂತೆ ಒಂದು ರೀತಿಯಾಗಿ ಒಂದು ವಿಜೃಂಭಣೆ ಕಾಣಿಸ್ತಿರ್ತದೆ. ಅಂತ ಒಂದು ದಿಶೆಯಲ್ಲಿ ಪ್ರತಿ ವಾರ ಕೂಡ ಅನ್ನ ಪ್ರಸಾದವನ್ನ ಮಾಡಿರ್ತಕ್ಕಂಥ ಮಹನೀಯರು ನಮ್ಮೂರಲ್ಲಿ ಇದ್ದಾರೆ. ಹಾಗಾಗಿ ಮೊದಲನೆಯ ಕಾರ್ತಿಕೋತ್ಸವವನ್ನ ಎಮ್ಮಿ ಬಂಧುಗಳು, ಎಮ್ಮಿಯವರ ಬಂಧುಗಳು ಏನಪ್ಪಾ ಅಂತಂದ್ರೆ ಅನ್ನಪ್ರಸಾದವನ್ನ ವಿತರಣೆ ಮಾಡಿದ್ದಾರೆ. ಹಾಗಾಗಿ ಊರಿನ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎರಡನೇ ವಾರದಲ್ಲಿ ನಾರಪ್ಪನವರ ಬಂಧುಗಳು, ಪಾಟೀಲ್ ಬಂಧುಗಳು, ದಾಸರೆಡ್ಡಿ ಬಂಧುಗಳು, ಮಲ್ಗಾನ್ ಮತ್ತು ತಿಮ್ಮಾಪುರ ಬಂಧುಗಳು, ಬಿರಾದರ್ ಪಾಟೀಲ್ ಬಂಧುಗಳು, ದಾಸಪ್ಪನವ್ರ ಬಂಧುಗಳು, ಬರಮರೆಡ್ಡಿ ಮತ್ತು ಬಿರಾದರ್ ಪಡಸಲಗಿ ಇವರು ಕೂಡ ಈ ಒಂದು ಎರಡನೇ ವಾರದ ಕಾರ್ತಿಕೋತ್ಸವದಲ್ಲಿ ಅನ್ನಪ್ರಸಾದವನ್ನು ನೀಡಿದ್ದಾರೆ. ಅವರಿಗೂ ಕೂಡ ನಾನು ಊರಿನ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೂರನೇ ವಾರದಲ್ಲಿ ಬರಡ್ಡಿ ಬಂಧುಗಳ ಜೊತೆಗೆ ರಂಗಪ್ಪ ಹಳ್ಳಿಯವರು ಅನ್ನಪ್ರಸಾದವನ್ನು ನೀಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾಲ್ಕನೇ ವಾರದಲ್ಲಿ ಸತ್ತರಡ್ಡಿ ಬಂಧುಗಳಿಂದ ಅನ್ನಪ್ರಸಾದವನ್ನ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಅನಂತ ಅಭಿನಂದನೆಗಳು. ಐದನೇ ವಾರದಲ್ಲಿ ನಿಂಗಪ್ಪ ಚೂರಿ ಅವರು ಒಬ್ಬರೇ ಅನ್ನಪ್ರಸಾದವನ್ನ ವಿತರಣೆ ಮಾಡಿದ್ದಾರೆ. ಅವರ ಮಗ ಆ ವೈದ್ಯ ಲೋಕದಲ್ಲಿ ಇರ್ತಕ್ಕಂತಹ ಏನು ಮೆಡಿಕಲ್ ಇಲಾಖೆಯಲ್ಲಿ ಅವರಿಗೆ ಒಂದು ಹುದ್ದೆ ಸಿಕ್ಕಿರೋದ್ರಿಂದ ಆ ಖುಷಿಯಲ್ಲಿ ಎಲ್ಲ ಜನರಿಗೂ ಕೂಡ ಒಂದು ಸಿಹಿ ಊಟವನ್ನು ಬಡಿಸಬೇಕನ್ನುವಂತ ಅಪೇಕ್ಷೆಯಿಂದ ಮಾಡಿದ್ದಾರೆ ನಿಂಗಪ್ಪ ಚೂರಿ ಅವರಿಗೂ ಕೂಡ ಅಭಿನಂದನೆಗಳು. ಆರನೇ ವಾರದಲ್ಲಿ ಕಕ್ಕರಡ್ಡಿ ಬಂಧುಗಳಿಂದ ಅನ್ನಪ್ರಸಾದವನ್ನು ನೀಡಿದ್ದಾರೆ. ಹಾಗಾಗಿ ಎಲ್ಲ ಕಕ್ಕರಡ್ಡಿ ಬಂಧುಗಳಿಗೆ ಅಭಿವಂದನೆಗಳು. ಏಳನೇ ವಾರದಲ್ಲಿ ಹಾಲೇಶ್ ಪೂಜಾರ್ ಮತ್ತು ಸಹೋದರರು ಕೂಡ ಈ ಒಂದು ಅನ್ನಪ್ರಸಾದವನ್ನು ನಿನ್ನೆ ದಿವಸ ಮಾಡಿದ್ದಾರೆ. ಜೊತೆಗೆ ಅವರು ಇವತ್ತಿನ ದಿವಸ ಒಂದು ವಿಶೇಷವಾದ ಕಾರ್ಯಕ್ರಮ ಕೂಡ ಗುಡಿಯಲ್ಲಿ ಮಾಡಿದ್ದಾರೆ. ಏನು ಅಂದ್ರೆ ಹೋಮಾನ ಹೋಮವನ್ನ ಮಾಡೋದರ ಮೂಲಕ ಆ, ಬರೀ ಜನಸಾಮಾನ್ಯರಿಗೆ ಊಟವನ್ನ ಬಡಿಸಿದ್ರೆ ಆಗೋದಿಲ್ಲ, ದೇವರಿಗೂ ಕೂಡ ಮಾಡಬೇಕೆನ್ನುವಂತ ಅಪೇಕ್ಷೆಯಿಂದ ಹೋಮ ಹವನವನ್ನ ಮಾಡೋದರ ಮೂಲಕ ಮತ್ತು ಜೊತೆಗೆ ವೇದ ಘೋಷಗಳನ್ನ ಮಾಡಿಸೋದರ ಮೂಲಕ ಮಾಡಿದರೆ. ಹಾಗಾಗಿ ಎಲ್ಲ ಪೂಜಾರ ಬಂಧುಗಳಿಗೂ ಕೂಡ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿವಸ ರವಿವಾರ ದಿವಸ ಸುರೇಶ್ ಅಮ್ಮಿಯವರು, ಗೌಡಪ್ಪ ನಾರಪ್ಪನವರು, ನಾಗಪ್ಪ ಹಳ್ಳಿಯವರು ಕೂಡ ಇವತ್ತಿನ ದಿವಸ ಅನ್ನಪ್ರಸಾದ ವಿತರಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಮಹನೀಯರಿಗೂ ಕೂಡ ಆ, ಮಾರುತೇಶ್ವರನ ಅನುಗ್ರಹ ಆಗಲಿ, ಅವರಿಗೆ ಇನ್ನೂ ಆಯು ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಇನ್ನೂ ಹೆಚ್ಚು ಅವರಿಗೆ ನಮ್ಮ ಊರಿನಲ್ಲಿ ಅಷ್ಟೇ ಅಲ್ಲ ಮತ್ತೆ ಬೇರೆ ಊರಿನಲ್ಲಿ ಕೂಡ ಅವರಿಗೆ ಅನ್ನಪ್ರಸಾದವನ್ನು ಮಾಡತಕ್ಕಂತಹ ಒಂದು ಶಕ್ತಿ ಅವರಿಗೆ ಕೊಡ್ಲಿ ಮಾರುತೇಶ್ವರ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮ ಮುಂದುವರಿತಾ ಇದೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸಬೇಕು. ವಿಷಯ ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದು ಅಂದ್ರೆ ಬಹಳ ಖುಷಿ ಅನ್ನಿಸ್ತದೆ. ಏನು ಅಂದ್ರೆ ಮಂಜುನಾಥ್ ಸತ್ರೆಡ್ಡಿ, ಮಂಜುನಾಥ್ ನೀಲಪ್ಪ ಸತ್ರೆಡ್ಡಿ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ ಬಹಳ ಖುಷಿ ಸಂಗತಿ. ಯಾಕೆಂದ್ರೆ ಮಂಜುನಾಥ್ ನಮ್ ಜೊತೆಗೆ ಬೆಳೆದಿರ್ತಕ್ಕಂತ ಒಬ್ಬ ಹುಡುಗ. ಹೆಂಗಂದ್ರೆ ನಾನು ಬಿ ಎಸ್ ಸಿ ಟೂ ಇದ್ದಾಗ ಅವನು ಲೈನ್ ಸ್ಕೂಲಿಗೆ ಹೋಗ್ತಾ ಇದ್ದ. ಲೈನ್ ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ನಲ್ಲೇ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಿದ್ದ ಅವನು. ಆಮೇಲೆ ಜೊತೆಗೆ ಅವರ ತಂದೆಯವರ ಜೊತೆಗೆ ವ್ಯವಸಾಯದಲ್ಲಿ ಕೂಡ ಅವನು ಏನ್ ಮಾಡ್ತಾ ಇದ್ದ ಅಂತಂದ್ರೆ ಸಹಾಯ ಮಾಡಿ ಬರ್ತಾ ಇದ್ದ. ಯಾಕೋ ಲೇಟ್ ಆಗಿ ಬಂದಿಲ್ಲ ಇವತ್ತು ಅಂತ ನಾ ಬಸ್ನೇ ಕೇಳ್ತಾ ಇದ್ರೆ, ಏ ನಾವು ಸ್ವಲ್ಪ ನೀರ್ ಹಾಸಿ ಬಂದಿನ್ರಿ ಅಂತಿದ್ದ. ಸೊ ಅಷ್ಟೊಂದು ಒಂದು ಗ್ರಾಮ್ಯದಲ್ಲಿ ಕತ್ ಕಲಿತುಕೊಂಡು ಜೊತೆಗೆ ಏನು ಅಂತಂದ್ರೆ ಬಿ ಅಲ್ಲಿ ಒಳ್ಳೆ ರ್ಯಾಂಕ್ ಅನ್ನು ಪಡೆದುಕೊಂಡು ಎರಡ್ ಸಾವಿರ ಎಂಟರಲ್ಲಿ ಇಂಜಿನಿಯರ್ ಪದವಿಯಾಗಿ ಬಂದಿರತಕ್ಕಂತ ಒಬ್ಬ ನಮ್ಮೂರಿನ ಯುವಕ.
ಇವತ್ತು ಅವನ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಅವನು ಈಗ ಸದ್ಯ ಇರ್ತಕ್ಕಂಥ ನಾವೆಲ್ಲ ಮೊಬೈಲ್ ಅನ್ನ ನೋಡ್ತಾ ಇದ್ದೀವಿ. ಮೊಬೈಲ್ ನಲ್ಲಿ ಸ್ಟ್ಯಾಂಡರ್ಡ್ ಕಂಪನಿ ಅಂತಂದ್ರೆ ಎಲ್ಲರೂ ಕೂಡ ನಾವು ಸ್ಯಾಮ್ಸಂಗ್ ಮೊಬೈಲ್ ಅನ್ನ ನೋಡ್ತಿರ್ತೀವಿ. ನಾನಂತೂ ಯಾವಾಗಲೂ ಒಂದು ಎಂಟು ಮೊಬೈಲ್ ತಗೊಂಡಿನಿ, ಎಲ್ಲ ಸ್ಯಾಮ್ಸಂಗ್ ಮೊಬೈಲ್. ಸೊ ಅದೆಲ್ಲ ಏನು ಅಂದ್ರೆ ದಕ್ಷಿಣ ಕೊರಿಯಾದಲ್ಲಿ ಇರ್ತಕ್ಕಂಥದ್ದು ಬರ್ತಕ್ಕಂಥ ಮೊಬೈಲ್ ಕಂಪನಿ ಅದು. ಆ ಕಂಪನಿಯಲ್ಲಿ ಡಿಸೈನ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಮಂಜುನಾಥ್ ಸತ್ರೆಡ್ಡಿ ಅವರು. ಹಾಗಾಗಿ ಮಂಜುನಾಥ್ ಸತ್ರೆಡ್ಡಿ ಅವರು ಆ ಒಂದು ಕೇವಲ ಬರೀ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಅವರು ರಿಸರ್ಚ್ ದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಸಂಶೋಧನೆ ಮಾಡ್ತಕ್ಕಂಥ ಕೆಲಸದಲ್ಲಿ ಕೂಡ ಮಾಡಿದ್ದಾರೆ. ಜೊತೆಗೆ ಅವ್ರಿಗೆ ಈ ವರ್ಷ ಏನು ಸಂಶೋಧನೆ ಅಂತಂದ್ರೆ, ಈ ಮೊಬೈಲ್ ನಲ್ಲಿ ಇರ್ತಕ್ಕಂಥ ಕೆಲವೊಂದು ಸಂಗತಿಗಳನ್ನ ನಮ್ಮ ಮೊಬೈಲ್ ನಲ್ಲಿ ಮಾತ್ರ ಸ್ಟೋರ್ ಮಾಡ್ಕೊಂಡಿರ್ತೀವಿ ನಾವು. ಆ ಮೊಬೈಲ್ ನಲ್ಲಿ ಇರ್ತಕ್ಕಂಥ ಸ್ಟೋರೇಜ್ ಅನ್ನ ನಾವು ಟಿವಿಯಲ್ಲಿ ಮತ್ತು ಬೇರೆಯವರ ಮೊಬೈಲ್ ನಲ್ಲಿ ಕೂಡ ಟ್ರಾನ್ಸ್ಫರ್ ಮಾಡತಕ್ಕಂಥ ಏನು ಒಂದು ವಿದ್ಯಮಾನ ಇದೆ, ಆ ವಿದ್ಯಮಾನವನ್ನ ಕಂಡುಹಿಡಿದಿರ್ತಕ್ಕಂಥ ನಮ್ಮೂರಿನ ಒಬ್ಬ ಯುವಕ ಅಂತಂದ್ರೆ ಬಹಳ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಅವರಿಗೆ ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸೋಣ. ಹಾಗಾಗಿ ಅಂತ ಒಬ್ಬ ಇಂಜಿನಿಯರು, ಒಬ್ಬ ಸಂಶೋಧಕನನ್ನ ನಾವೆಲ್ಲ ಸನ್ಮಾನಿಸುವುದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಜೊತೆಗೆ ಬೆಳೆದುಕೊಂಡು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಒಬ್ಬ ಯುವಕನಿಗೆ ನಮ್ಮ ದೇಶದವರಲ್ಲ, ಕೊರಿಯಾ ದೇಶದವರು ಅವನ್ನ ಗುರುತಿಸಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಜನರಿಗೆ ಅದು ಪ್ರಶಸ್ತಿ ಬರಲ್ಲ. Presidential award is taken from Korea country our ಏನು ಯಂಗ್ ಯಂಗ್ ಸ್ಟಾರ್ ಮಂಜುನಾಥ್ ಸದರಡ್ಡಿ ಅಂದ್ರೆ ಕೊರಿಯಾ ದೇಶದವರು ಗುರುತಿಸಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದು ದೊಡ್ಡ ಮಾತಲ್ಲ. ಅದು ನಮ್ಮೂರಿನ ಹುಡುಗ ಅಂತಕ್ಕಂಥ ಒಂದು ಏನಿದೆ ಅದು ಬಹಳ ದೊಡ್ಡ ಕೆಲಸ. ಹಾಗಾಗಿ ನಮ್ಮೂರಿನ ಎಲ್ಲ ದೈವ ಮಂಡಳಿ ಪರವಾಗಿ ಅವನಿಗೆ ಸನ್ಮಾನ ನಡೀತಾ ಇದೆ. ವೇದಿಕೆ ಮೇಲೆ ಇರತಕ್ಕಂಥ ಪರಮ ಪೂಜ್ಯರು ಮಳೆಪ್ಪ ಸ್ವಾಮಿಗಳು ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಮಹನೀಯರು ಕೂಡ ಅವರನ್ನ ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿ. ಮತ್ತು ಜೊತೆಗೆ ಮಂಜುನಾಥನ ಒಂದು ಅಪೇಕ್ಷೆ ಏನು ಅಂತಂದ್ರೆ, ಈ ವರ್ಷ ಮೂರ್ನಾಲ್ಕು ಜನ ವಿದ್ಯಾರ್ಥಿಗಳು ನಮ್ಮೂರಿನಿಂದ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಆ ಬೆಂಗಳೂರಿನಲ್ಲಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವತಃ ಮಂಜುನಾಥ ಏನಪ್ಪಾ ಅಂದ್ರೆ ಅವರಿಗೆ ಎಲ್ಲಾ ಸಹಕಾರವನ್ನು ಕೊಟ್ಟಿದ್ದಾನೆ. ಜೊತೆಗೆ ನಾನು ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೆ ಅವ್ರದೆಲ್ಲ ಮೆಸೇಜ್ ಅನ್ನ, ಅವ್ರಿಗೆ ಯಾವ ಕಾಲೇಜ್ಗೆ ಹೋಗ್ಬೇಕು, ಹೆಂಗ್ ಹೋಗ್ಬೇಕು ಅನ್ನುವಂತ ಒಂದೇನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಒಳ್ಳೆ ಮಾರ್ಗದರ್ಶನ ಮಾಡತಕ್ಕಂಥ ಒಬ್ಬ ಯುವಕ ನಮ್ಮ ಮಂಜುನಾಥ್ ಸತ್ರೆಡ್ಡಿ ಅವರು. ಅಂದ್ರೆ ಕೇವಲ ನಾನು ಬೆಳೆದ್ರು ಸಾಲಂಗಿಲ್ಲ, ನಮ್ಮೂರಿನ ಎಲ್ಲ ಹುಡುಗರು ಕೂಡ ಬೆಳಿಬೇಕು, ನನ್ನ ದೊಡ್ಡ ದೊಡ್ಡ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅನ್ನುವಂತ ಏನು ಮನಸ್ಸಿದೆ ಅದು ಕೆಲವು ಜನರಿಗೆ ಮಾತ್ರ ಇರ್ತದೆ. ಅಂದ್ರೆ ನಾವು ಬೆಳಿತಿರ್ತೀವಿ, ಮತ್ತೊಬ್ಬರನ್ನ ಗುರುತಿಸ್ಲಿಕ್ಕೆ ಆಗ್ತಿರಂಗಿಲ್ಲ. ಸೊ ಅಂತ ಗುಣ ಇದೆಯಲ್ಲ, ಅದು ಬಹಳ ದೊಡ್ಡ ಗುಣ. ಆ ಗುಣಕ್ಕೆ ನಾವು ಅವನಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ಮಂಜುನಾಥನಲ್ಲಿ ವಿನಂತಿ.
ವಂದನೆ ವಂದನೆ ಸಾವಿರ ವಂದನೆ ಸಾಧನೆ ತರಿದ ಜಾನಗೆ ಗೆಲುವಿನ ಬಂಗಾರಿಗೆ ಸೊಬಗಿನ ಸಿಂಗಾರಗೆ ವಂದನೆ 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 ವಂದನೆ. ಸಾಧನೆ ತೋರಿದ ಜಾನಗೆ ಗೆಲುವಿನ ಮುಂಗಾರವೇ, ಸೊಬಗಿನ ಸಿಂಗಾರವೇ, ವಂದನೆ ವಂದನೆ.
ಒಂದು ನಾಟಕದ ಉದ್ಘಾಟನಾ ಸಮಾರಂಭದಲ್ಲಿ ಸನ್ಮಾನವನ್ನ ಪಡೆದುಕೊಂಡಿರ್ತಕ್ಕಂಥ ಸನ್ಮಾನಿತರಾಗಿರುವಂತ ಮಂಜುನಾಥ್ ಸುತ್ತರೆಡ್ಡಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತು ಹೇಳಬೇಕು. ಈಗಿನ ಯುವಕರಿಗೆ ಅವರ ಏನು ಮಾತುಗಳಿದ್ವು ಅವೆಲ್ಲವೂ ಕೂಡ ಒಂದು ರೀತಿ ಚೇತನವನ್ನು ಉಂಟು ಮಾಡತಕ್ಕಂಥ ಮಾತುಗಳಾಗಿರ್ಬೇಕು ಅನ್ನುವಂಥ ಉದ್ದೇಶದಿಂದ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ ಮಂಜುನಾಥ್ ಸುತ್ತರೆಡ್ಡಿ ಅವರು.
ನನ್ಗೆ ತುಂಬಾ ಖುಷಿ ಆಗೈತ್ರಿ. ನಾನು ಬೆಳೆದು ಹೋಗೀನಿ. ಬಹಳ ಪ್ರತಿಯೊಬ್ಬರು ಹುಡುಗರು ನಮ್ಮ ಊರಿಂದ ಪ್ರತಿಯೊಬ್ಬರು ಪೇರೆಂಟ್ಸ್ ಅಲ್ಲಿ ನಾನು ಒಂದೇ ಒಂದು ರಿಕ್ವೆಸ್ಟ್ ಅದ, ಎಲ್ಲ ಹುಡುಗರನ್ನು ಓದಿಸ್ರಿ. ಅವ್ರಿಗೆ ಏನಾದ್ರು ಕಷ್ಟ ಆದ್ರೆ ಈಗಿನ ಈಗಿನ ಕಾಲದಾಗ ಬಹಳಷ್ಟು ಅವಕಾಶ ಅದಾವು. ಒಬ್ಬರಿಲ್ಲ ಇನ್ನೊಬ್ಬರು ಸಹಾಯ ಮಾಡಾಕ ತುಂಬಾ ಜನ, ತುಂಬಾ ಇನ್ಸ್ಟಿಟ್ಯೂಷನ್ಸ್ ಅದಾವು. ಅವ್ರಿಗೆ ಪ್ರತಿಯೊಬ್ಬರಿಗೂ ಓದೋದು ಮಾತ್ರ ನಿಲ್ಲಿಸ್ಬೇಡ್ರಿ. ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ ಪೇರೆಂಟ್ಸ್ ಕಷ್ಟ ಆದ್ರೂ ಪರವಾಗಿಲ್ಲ, ಅವ್ರನ್ನ ಮುಂದಕ್ಕೆ ಕಳಿಸ್ರಿ. ಸಾಕಷ್ಟು ಜನ ಅದಾರ ಸಹಾಯ ಮಾಡಕ್, ತುಂಬಾ ಜನ ಅದಾರ. ಇನ್ನು ಒಂದ್ ನಾನು ಅಬ್ಸರ್ವ್ ಮಾಡಿದ್ದೇನಪ್ಪಾ ಅಂತಂದ್ರ, ನಮ್ ಕಂಪ್ನಿ ಒಳಗಡೆ ಸಿಟಿಯಿಂದ ಓದಿ ಬಂದಿರೋ ಹುಡುಗರು ಅದಾರ, ನಾವು ಹಳ್ಳಿಯಿಂದ ಓದಿ ಬೇರೆ ಕಡೆ ಹೋಗಿ ಅಲ್ಲಿ ಕೆಲಸ ಮಾಡಿದವ್ರು ಅದೀವಿ. ಅವ್ರು ಜಲ್ದಿ ಗಿವ್ ಅಪ್ ಮಾಡ್ತಾರ. ನಮ್ಮ ಹಳ್ಳಿ ಹುಡುಗರು ಯಾವತ್ತೂ ಗಿವ್ ಅಪ್ ಮಾಡಂಗಿಲ್ಲ. ಗಿವ್ ಅಪ್ ಅಂದ್ರೆ ನಾವು ಬಿಟ್ಟು ಕೊಡಂಗಿಲ್ಲ ಒಟ್ಟಾರೆ. ಸೊ ಅದು ಒಂದ್ ಕಲೆ ನಮ್ಮನ್ನ ಎರಡೂವರೆ ವರ್ಷದ ಹಗಲಿ ರಾತ್ರಿ ಕೆಲಸ ಮಾಡಿದ್ದಕ್ಕ ಈ ಪ್ರಶಸ್ತಿ ಸಿಗ್ಲಿಕ್ಕೆ ಕಾರಣ ಆಗ್ಯದ. ಹಂಗ ನಮ್ಮ ಹಳ್ಳಿ ಹುಡುಗರೊಳಗಡೆ ಅದು ಬಹಳ ಬಹಳ ಇರ್ತದ, ಆಕ್ಚುಲಿ ಇರ್ತದ. ಅದ್ ನೀವು ಕಬಡ್ಡಿ ಆಟ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಬೇಕಾದಾಗಿರ್ಬೋದು, ನೀವು ಆಕ್ಚುಲಿ ನಮ್ಮ ಹಳ್ಳಿ ಹುಡುಗರಲ್ಲಿ ಆ ಏನೈತಲ್ಲ ಅಷ್ಟೇ, ಅದು ಅದು ಬೇರೆ ಸಿಟಿ ಹುಡುಗರೊಳಗಡೆ ಇರಂಗಿಲ್ಲ. ಅದನ್ನ ನೀವು ಕಾಪಾಡ್ಕೊಡಿ. ಮತ್ತು ಪ್ರತಿಯೊಬ್ಬ ಹುಡುಗರಿಗೂ ಪ್ರೋತ್ಸಾಹ ಮಾಡಿ ಅನ್ನೋದು ನಂದು ಆ, ನನ್ ನನ್ನ ಮನಸಾರೆ ಆಸೆ ಅದ. ಅದು ಎಲ್ಲ ಎಲ್ಲ ಹುಡುಗರಿಗೂ ಒಳ್ಳೇದಾಗ್ಲಿ. Thank you.
ವಿಶೇಷವಾಗಿ ಮಂಜು ಏನಿತ್ತು ಅಂದ್ರೆ, ಆ, ನೀವು ನೋಡ್ರಿ, ಯಾರಾದರೂ ಕೂಡ ಇವತ್ತಿನ ದೇಶದಲ್ಲಿ ದೊಡ್ಡ ಹುದ್ದೆಯನ್ನ ಹಿಡಿದಿದ್ದಾರೆ ಅಥವಾ ರಾಜಕೀಯದಲ್ಲಿ ಮುಂದೆ ಬಂದಿದ್ದಾರೆ ಅಂದ್ರೆ ಅವರೆಲ್ಲರೂ ಕೂಡ ಗ್ರಾಮೀಣ ಪ್ರದೇಶದವರು ಮತ್ತು ಗ್ರಾಮದ ಸೊಗಡಿನಲ್ಲಿ ಏನು ಬೆಳೆದು ಬರ್ತಾರ ಅವರು ದೊಡ್ಡ ವಿದ್ವಾಂಸರಾಗ್ತಾರೆ ಮತ್ತು ಒಳ್ಳೆಯ ಉದ್ಯಮದಾರಾಗಿರ್ತಾರೆ. ಒಳ್ಳೆಯ ಹುದ್ದೆದಲ್ಲಿ ಇರ್ತಕ್ಕಂತಹ ಏನು ಒಂದು ವ್ಯವಸ್ಥೆ ಇದೆ, ಅದು ಹಳ್ಳಿಯಿಂದ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ವಿ ನಾವು, ಏನಂದ್ರೆ ಮಕ್ಕಳನ್ನ ನಾವು ಸಿಟಿಯಲ್ಲಿ ಓದಿಸ್ಬಿಟ್ರೆ ನಮ್ಮ ಮಕ್ಕಳು ಜಾಣರಾಗ್ತಾರೆ ಅನ್ನುವಂತ ನಾವು.